ಯಾವುದೇ ಜಾತ್ರೆಗೆ ಹೋದರೂ ಅಲ್ಲಿ ಸಾಮಾನ್ಯವಾಗಿ ಜನರು ಕೊನೆಗೆ ತೆಗೆದುಕೊಳ್ಳೋದು ಫಲಾಹಾರ. ಏನು ಫಲಾಹಾರದ ಅಂಗಡಿಗಳಲ್ಲಿ ಏನು ಮಂಡಾಳು ಮತ್ತು ಸಿಹಿಯನ್ನು ಮತ್ತು ಜಿಲೇಬಿ ಮತ್ತು ಪೇಡೆ ಮತ್ತು ಬೆಂಡು ಬತ್ತಾಸು ಇವನ್ನು ಖರೀದಿಸೋದು ಸಾಮಾನ್ಯವಾಗಿರುವಂಥದ್ದು. ಇಂಥದೇ ಜಾತ್ರೆಯಲ್ಲಿ ಸಾಮಾನ್ಯವಾಗಿ ಕೊಪ್ಪಳದ ಗವಿಮಠದ ಜಾತ್ರೆಯಲ್ಲಿ ಸಹ ಫಲಾಹಾರದ ಅಂಗಡಿಗಳು ಸಾಕಷ್ಟಿವೆ. ಇಲ್ಲಿರುವಂಥ ಮಿಠಾಯಿ ಅಂಗಡಿಗಳಲ್ಲಿ ಒಂದು ವಿಶೇಷತೆ ಕಾಣಬಹುದು. ಎಲ್ಲ ಮಿಠಾಯಿ ಅಂಗಡಿಯಲ್ಲೂ ಒಂದೊಂದು ಏನು ಘೋಷವಾಕ್ಯನ ಇಟ್ಟುಕೊಂಡು ಅವರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಇದೆ. ಈ ಬಾರಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ನಂತರ ಇಲ್ಲಿ ರಾಮಲಲ್ಲನ ಒಂದಿಷ್ಟು ಏನು ಸ್ಮರಣೆಯಾಗುವಂತಿದೆ. ರಾಮಲಲ್ಲ ತೇರೆ ನಾಮ್, ಈಶ್ವರ ಅಲ್ಲ ತೇರೆ ನಾಮ್ ಅನ್ನುವಂಥ ಒಂದು ಘೋಷಣೆ ಆಗಿರ್ಬೋದು. ಮತ್ತು ಕನ್ನಡವೇ ಸತ್ಯ, ಕನ್ನಡದ ಇತ್ತೀಚೆಗೆ ಏನು ನಡೀತು, ಕನ್ನಡದ ನಾಮಫಲಕವನ್ನು ಕಡ್ಡಾಯ ಮಾಡಿರಿ ಅಂತ ಒಂದು ಹೋರಾಟ ನಡೀತು. ಆ ಹಿನ್ನೆಲೆಯಲ್ಲಿ ಈ ಕರ್ನಾಟಕದಲ್ಲಿ ಕನ್ನಡ ನಾಮಫಲಕವೇ ಕಡ್ಡಾಯ ಮಾಡಿರುವಂಥ ಒಂದು ಕಡೆ ಆಗಿತ್ತು. ಮತ್ತು ಜನರಲ್ಲಿ ಸೌಹಾರ್ದತೆ ಮೂಡಬೇಕು, ಸೌಹಾರ್ದತೆಗಾಗಿ ನಾವು ಅನ್ನುವಂಥ ಕಾರಣಕ್ಕಾಗಿ ಸೌಹಾರ್ದತೆಡೆಗೆ ನಮ್ಮ ನಡಿಗೆ ಅನ್ನುವಂಥ ಕಡೆ ಇತ್ತು. ಮತ್ತು ಏನು ಗವಿಸಿದ್ದೇಶ್ವರ ಸ್ವಾಮಿಗಳನ್ನು ದುಡಿದು ತಿನ್ನಬೇಕು, ದುಡಿದೇ ನಾವು ತಿನ್ನೋದು ಎಂಜಲ ಅನ್ನುವಂಥ ಕಾರಣಕ್ಕಾಗಿ ಏನು ಯಾಕೆ ದೇವ ಭವ ಅಂತ ಏನು ಜಾಗೃತಿ ಕಾರ್ಯಕ್ರಮ ಮಾಡಿದ್ರು ಅವುಗಳನ್ನಿದೆ. ಮತ್ತು ಶ್ರೀಮಂತನಾಗಬೇಕಾಗಿದ್ದರೆ ಕೇವಲ ದುಡ್ಡಿದ್ದವನಲ್ಲ, ಯಾವುದು ಗುರಿ ಮತ್ತು ಕನಸು ಇಲ್ಲದವನಿದ್ದ ಶ್ರೀಮಂತ ಅನ್ನುವಂಥ ಶ್ರೀಗಳ ಒಂದು ಘೋಷಣೆ ಇತ್ತು. ಈ ರೀತಿ ಹತ್ತು ಹಲವು ಘೋಷಣೆಯೊಂದಿಗೆ ಇಲ್ಲಿ ಸಾಮಾನ್ಯವಾಗಿ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಇದೆ. ಈ ಗವಿಸಿದ್ದೇಶ್ವರ ಪ್ರತಿ ಜಾತ್ರೆಯಲ್ಲೂ ಆಯಾ ವರ್ಷದ ಘೋಷವಾಕ್ಯಗಳೆಂದು ಮತ್ತು ಆಯಾ ವರ್ಷದ ಏನು ಪ್ರಮುಖ ಘಟನೆಗಳನ್ನು ಅವುಗಳನ್ನು ಇಲ್ಲಿ ಮಿಠಾಯಿ ಅಂಗಡಿಯಲ್ಲಿ ಒಂದಿಷ್ಟು ಜಾಗೃತಿ ಮೂಡಿಸುವಂಥ ಕೆಲಸ ಇದೆ. ಇದು ಮೊದಲಿಂದಲೂ ನಡೆದುಕೊಂಡು ಮತ್ತು ಇತ್ತೀಚೆಗೆ ಕಳೆದ 10-12 ವರ್ಷಗಳಲ್ಲಿ ಕೊಪ್ಪಳದ ಗವಿಮಠದ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ಮತ್ತು ಲಕ್ಷಾಂತರ ಜನ ಸೇರ್ತಾ ಇದೆ. ಮತ್ತು ಸುಮಾರು ಒಂದು 15 ದಿನ ನಡೆಯುವಂಥ ಈ ಜಾತ್ರೆಯಲ್ಲಿ ಫಳಾರಕ್ಕೆ ಬಂದಿರುವಂಥ ಜನ ಒಂದಿಷ್ಟು ಇಲ್ಲಿ ಮಂಡಾಳು, ಮಿರ್ಚಿ ಜೊತೆಗೆ ಏನು ಜಿಲೇಬಿ, ಬೆಂಡು, ಬತ್ತಾಸ ಮತ್ತು ಬೇರೆ ಬೇರೆ ಸಿಹಿ ಪದಾರ್ಥಗಳನ್ನು ಖರೀದಿಸುವ ಜೊತೆಗೆ ಇಲ್ಲಿಯ ಘೋಷವಾಕ್ಯವನ್ನು ಓದಿ ಒಂದಿಷ್ಟು ಖುಷಿಯನ್ನು ಮಾಡುತ್ತೆ. ಇದು ಜನರಲ್ಲಿ ಘೋಷವಾಕ್ಯಗಳನ್ನು ಕೇವಲ ನೋಡಿ ಬಿಡೋದಲ್ಲ, ಒಂದಿಷ್ಟು ವಿಚಾರ ಮಾಡುವಂಥ ಆ ಚಿಂತನೆಯ ಹೆಚ್ಚಿಸುವುದಕ್ಕೆ ಗವಿಮಠದ ಜಾತ್ರೆ ಒಂದು ವಿಶೇಷವಾಗಿದೆ ಅಂತಿದೆ.
ನಾವು ಭಾಳ ವರ್ಷದಿಂದ ಮಾಡ್ದೆ, ನಮ್ಮ ತಂದೆ ತಾಯಿ ನಮ್ಮ ಅತ್ತೆ ಮಾಡ್ಕೊಂಡು ಬಂದೀವಿ. ಕೊಪ್ಪಳ ಜಾತ್ರೆ ಪ್ರಸಿದ್ಧ ನಮ್ಮ ಕರ್ನಾಟಕದೊಳಗೆ. ಗವಿಸಿದ್ದೇಶ್ವರ ಕೊಪ್ಪಳ ಜಾತ್ರೆ ಅಂದ್ರೆ ದೊಡ್ಡ ಪ್ರಸಿದ್ಧ. ಆಮೇಲೆ ಎಲ್ಲ ಇಲ್ಲಿ ಸೌಕರ್ಯ, ಎಲ್ಲ ರೀತಿಯಿಂದ ಸೌಕರ್ಯ, ಊಟದಿಂದ ಹಿಡಿದು ಜಳಕಲ್ಲಿಂದ ಹಿಡಿದು ಶೌಚಾಲಯದಿಂದ ಈ ರೀತಿಯಿಂದ ಎಲ್ಲ ಸ್ವಚ್ಛತೆನ ಮಾಡ್ಕೊತ ಬಂದೀವಿ. ಆಮೇಲೆ ಈ ಜೀವನದಾಗ ಎಲ್ಲ ಜಗತ್ತಿನಲ್ಲಿ ಕರೋನಾ ಅಂತಕ್ಕದ್ದು ಬಂದದ. ಆ ಕರೋನಾ ಬಿಡಿಸೋ ಸಲುವಾಗಿ ದೂರ ಆಗಲಿ ಅಂತೇಳಿ ಬೇಡಿಕೆಂದು ಎಲ್ಲ ರೀತಿಯಿಂದ ಎಲ್ಲ ನಾವು ಮಿಠಾಯಿ ವ್ಯಾಪಾರ ಚೆನ್ನಾಗಿದೆ, ವರ್ಷ ವರ್ಷ ಅಂತ ಬೆಳೀತಾ ಇದೆ.
ಅಲ್ಲಿ ಮಿಠಾಯಿ ವ್ಯಾಪಾರ ಹೆಂಗೈತೆ ಸರ್?
ಆಮೇಲೆ ಪರಿಸ್ಥಿತಿ ದಿವಸ ಬೆಳ್ತಾನೆ ಬೆಳ್ತಾ ಇದೆ. ಈ ವರ್ಷ ಆಗಿದ್ದಂಗೆ ಮುಂದೆ ಆಗಿಲ್ಲ.
ಅಲ್ಲಿ ಈಗ ಸಂದೇಶ ಬರ್ತಿದೆ, ರಾಮಲಲ್ಲ ಈಶ್ವರ ಅಲ್ಲ, ಆಮೇಲೆ ಸೌಹಾರ್ದ ನೆನಪು ಯಾಕೆ ಏನು?
ಒಳ್ಳೆ ಈಶ್ವರ ಅಲ್ಲ ಅವೆಲ್ಲ ಸಮಾಧಾನನೇ. ಇದು ಅರಿವು ಮಂದಿಗೆ ಅರಿವು ಹುಟ್ಟಲಿ ಸಲಾಗಿ ಇದ್ರ ಬಗ್ಗೆ ಅರಿವು ಆಗಲಿ, ಜನ ನಾವು ತಿಳ್ಕೊಳ್ಳಿ, ನಾವು ಯಾವ ರೀತಿ ನಡೀಬೇಕು, ನಡ್ಕೊಂಡು ಹೋಗ್ಬೇಕು, ನಾವು ಎಲ್ಲ ಒಂದಾಗಿ ಬಾಳೆ ಮಾಡ್ಬೇಕಂತೇಳಿ ನಮಗೆ ಪ್ರಾರ್ಥನೆ.
ನಮ್ಮ ಕೊಪ್ಪಳ ಜಾತ್ರೆ ಯಾವಾಗಲೂ ವಿಶೇಷತೆಗಳ ಆಗರ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಜಾತ್ರೆಯಲ್ಲಿ ಪಳಾರ ತಿನ್ನೋದು, ಬಳೆ ಹಾಕ್ಸ್ಕೊಳ್ಳೋದು, ಆಟಿಕೆ ಸಾಮಾನು ತಗೊಳ್ಳೋದು, ಇದು ಒಂದು ಜಾತ್ರೆ ಅಂತ ಎಲ್ಲರದ್ದು ಒಂದು ಕಲ್ಪನೆ. ಆದರೆ ನಮ್ಮ ಅಜ್ಜನ ಜಾತ್ರೆ ಹಾಗಲ್ಲ. ಇಲ್ಲಿ ಒಂದು ವಿಶೇಷತೆ ಇರುತ್ತೆ ಯಾವಾಗಲೂ, ಪ್ರತಿ ವರ್ಷವೂ ವಿಶೇಷತೆಯೇ ಇಲ್ಲಿ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಈ ಸಲ ಅಂತೂ ಕಾಯಕ ದೇವೋಭವ, ಇದು ಈ ಜಾಗೃತಿಗೆ ದಶಕದ ಒಂದು ಇತಿಹಾಸವಿದೆ. ಪ್ರತಿ ವರ್ಷವೂ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಅಜ್ಜನವರು ಜಾಥಾಗಳನ್ನು ಕಂಡಕ್ಟ್ ಮಾಡಿದ್ದಾರೆ. ಈ ಸಲದ ಜಾಥಾ ಕಾಯಕ ದೇವೋಭವ ಅಂದರೆ ಎಲ್ಲರೂ ದುಡಿದು ತಿನ್ನಬೇಕು, ಇನ್ನೊಬ್ಬರು ದುಡಿದದ್ದನ್ನು ತಿನ್ನುವುದು ಎಂಜಲು ಅಂತ ನಮ್ಮ ಅಜ್ಜನವರು ಹೇಳ್ತಾರೆ. ದುಡಿಯದೆ ತಿನ್ನುವುದು ಸರಿಯಲ್ಲ, ಪ್ರತಿಯೊಬ್ಬರು ಸ್ವಾವಲಂಬಿಯಾಗಿ ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋದು ಈ ವರ್ಷದ ಒಂದು ಕಾನ್ಸೆಪ್ಟ್ ಕಾಯಕ ದೇವೋಭವ. ಅದನ್ನೇ ಇಲ್ಲಿ ಪಳಾರದ ಅಂಗಡಿಯವರು ಕೂಡ ಪ್ರತಿಯೊಬ್ಬರು ಒಂದೊಂದು ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅಂಗಡಿಯನ್ನು ತೆರೆದಿದ್ದಾರೆ. ಅಂದರೆ ಪಳಾರ ತೆಗೆದುಕೊಳ್ಳ ಬಂದವರಿಗೂ ಕೂಡ ಅದು ಒಂದು ಜಾಗೃತಿ ಮೂಡಿಸುವ ಒಂದು ಉದ್ದೇಶ. ಕೇವಲ ಅದು ಸ್ವೀಟು ಪಳಾರ ತೆಗೆದುಕೊಂಡು ಊರಿಗೆ ಹೋಗೋದಲ್ಲ, ಆ ಕಾಯಕ ದೇವೋಭವ ಅಂತ ಹಾಕಿದ್ದಾರೆ. ಅದನ್ನು ನೋಡಿದ ತಕ್ಷಣ ಅವರಿಗೆ ಏನೋ ಒಂದು ವಿಶೇಷತೆ ಇದೆ ಅಲ್ಲ ಅಂತ ಎಲ್ಲರ ಮನಸ್ಸಿನಲ್ಲಿ ಒಂದು ಚಿಂತನೆ ನಡೆಯುತ್ತದೆ. ಆ ಚಿಂತನೆಗೆ ಕಾರಣ ಆಗಿದೆ ನಮ್ಮ ಅಜ್ಜನ ಜಾತ್ರೆ. ಹಾಗೂ ಅಯೋಧ್ಯೆಯಲ್ಲಿ ರಾಮ ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಮೊನ್ನೆ ಜನವರಿ 22ರಂದು. ಅದನ್ನು ಕೆಲವು ಪಳಾರದ ಅಂಗಡಿಯವರು ಅದನ್ನು ಹಾಕ್ಯಾರ. ಅಂದ್ರೆ ಇಲ್ಲಿ ಜಾತಿ ಇಲ್ಲ, ಜಾತಿಯನ್ನು ಮೀರಿದ್ದು ನಮ್ಮ ಅಜ್ಜನ ಜಾತ್ರೆ. ಆ ಜಾತಿ ಈ ಜಾತಿ ಅಂತ ಯಾವ ಭೇದ ಭಾವನೆ ಇಲ್ಲ. ರಾಮಲಲ್ಲ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಯಾರೇ ಆಗಿರ್ಬೋದು, ಜಾತೀಯತೆಯನ್ನು ಮೀರಿ ಬೆಳೆದದ್ದು ನಮ್ಮ ಅಜ್ಜನ ಜಾತ್ರೆ. ಎಷ್ಟು ಹೇಳಿದರೂ ಕಡಿಮೆ ನಮ್ಮ ಗವಿಸಿದ್ದೇಶ್ವರ ಜಾತ್ರೆ ಬಗ್ಗೆ ಹೇಳೋದಂದರೆ. ಮತ್ತು ಇಲ್ಲಿ ರೈತರಿಗೆ ಒಂದು ಕೃಷಿ ಮೇಳ, ಆಮೇಲೆ ಹಸಿರಿನ ಬಗ್ಗೆನೇ ಒಂದು ಪರಿಸರದ ಜಾಗೃತಿ, ಹೀಗೆ ಆಮೇಲೆ ಕಣ್ಣು ದಾನ, ಅಂಗಾಂಗ ದಾನ, ಈ ರೀತಿಯಾಗಿ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಅಜ್ಜನವರು ಜಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಈ ವರ್ಷದ್ದು ಹೀಗೆ ವಿಶೇಷತೆಗಳ ಆಗರವಾಗಿದೆ. ನಮ್ಮ ನಿಜವಾಗಿಯೂ ತುಂಬ ಸಂತೋಷ ಪಡುವಂಥ ಜಾತ್ರೆ ನಮ್ಮದು. ರಕ್ತದಾನ ಶಿಬಿರ ಕೂಡ ಇಲ್ಲಿ ಇರುತ್ತೆ. ಅಂದರೆ ನಮಗೆ ಜೀವ ಉಳಿಸೋ ಶಕ್ತಿ ಇಲ್ಲ ಅಂದರೂ ಕೂಡ ನಮಗೆ ನಾವು ಜೀವವನ್ನು ಉಳಿಸ್ಬೋದು. ನಾವು ಆ ಹೋಗುವ ಜೀವ ಉಳ್ಸೋಕ್ಕಾಗೋದಿಲ್ಲ, ಆದರೆ ಜೀವವನ್ನು ಉಳಿಸೋದಕ್ಕೆ ನಮಗೆ ಸಾಧ್ಯ ಇದೆ. ರಕ್ತವನ್ನು ಒಂದು ಡೊನೇಟ್ ಮಾಡಿ ಅಂತ ಆ ಒಂದು ಜಾಗೃತಿಯಿಂದಿಗೂ ಕೂಡ ಅಜ್ಜನವರು ರಕ್ತದಾನ ಶಿಬಿರವನ್ನು ಕೂಡ ಮಾಡಿದ್ದಾರೆ. ಹೀಗೆ ವಿಶೇಷತೆಗಳ ಆಗರ ನಮ್ಮ ಜಾತ್ರೆ, ವಿಶೇಷತೆಯುಳ್ಳದ್ದು ನಮ್ಮ ಜಾತ್ರೆ ಅಂತ ಹೇಳಲು ನನಗೆ ಭಾಳ ತುಂಬ ಸಂತೋಷ ಆಗುತ್ತೆ. ಹಾಗೂ ನಾನು ಈ ಕೊಪ್ಪಳದವಳು ಅನ್ನೋದಕ್ಕೆ ಇನ್ನೊಂದು ಒಂದು ಹೆಮ್ಮೆ ಅನಿಸುತ್ತೆ ನನಗೆ.
ಇಲ್ಲಿ ಬರುವಂಥ ಸಾಕಷ್ಟು ಜನ ಏನು ಗವಿಮಠದ ಜಾತ್ರೆಗೆ ಬಂದು ಇಲ್ಲಿ ಇರುವಂಥ ಈ ಜಾತ್ರೆಯಲ್ಲಿ ವಿಶೇಷವಾಗಿ ಈ ಬಾರಿಯ ಫಲಪುಷ್ಪ ಪ್ರದರ್ಶನ ಆಗಿರ್ಬೋದು ಮತ್ತು ರೈತರು ಏನು ಯಶೋಗಾಥೆಯನ್ನು ಸ್ವಯಂ ಉದ್ಯೋಗ ಮಾಡಿ ಯಶಸ್ವಿಗೊಳಿಸಿರುವಂಥ ಯಶೋಗಾಥೆಯಾಗಿರ್ಬೋದು ಮತ್ತು ಇಲ್ಲಿ ಕಾಯಕಕ್ಕೆ ಒಂದಿಷ್ಟು ಇರ್ಬೋದು ಮತ್ತು ಸಂಸ್ಕೃತಿ ಕಾರ್ಯಕ್ರಮಗಳಾಗಿರ್ಬೋದು, ರಥೋತ್ಸವಕ್ಕೆ ಲಕ್ಷಾಂತರ ಜನ ಬಂದಿರ್ಬೋದು. ಒಟ್ಟು ಇನ್ನೂ 15 ದಿನ ಏನು ನಾವು ಫೆಬ್ರವರಿ 15 9ರವರೆಗೆ ನಡೆಯುವಂಥ ಜಾತ್ರೆಯಲ್ಲಿ ಎಲ್ಲವೂ ವಿಶೇಷ ಇದೆಯಲ್ಲ, ಆ ವಿಶೇಷತೆಗಳಲ್ಲಿ ಮಿಠಾಯಿ ಅಂಗಡಿಯಲ್ಲಿರುವಂಥ ಈ ಜಾಗೃತಿಯ ಬರಹಗಳೇನದವು ಇನ್ನಷ್ಟು ಮೆರುಗು ನೀಡ್ತಾ ಇರೋದಕ್ಕೆ ಇವೆಲ್ಲ ಸಾಕ್ಷಿ ಇದೆ. ಇದು ಕೊಪ್ಪಳದ ಗವಿಮಠದ ಜಾತ್ರೆ ಒಂದು ವಿಶೇಷತೆಗೆ ವಿಶೇಷತೆ ಅನ್ನೋದಕ್ಕೆ ಎರಡು ಮಾತಿಲ್ಲ ಅನ್ನೋದು ಇಲ್ಲಿಯ ಜನರ ಅಭಿಪ್ರಾಯವಾಗಿದೆ. Sharanappa Bachalapur, News18 Koppal.